ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ಇವತ್ತ ಈ ಒಂದು ವಿಡಿಯೋದಾಗ ಏನು ತೋರ್ಸಾತೇವೆ ಅಂದ್ರೆ, ನಮ್ಮ ಧಾರವಾಡಲಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಮುರ್ಕಟ್ಟಿ ಗ್ರಾಮವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಆ ಗ್ರಾಮದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತ ನೀವು ಕೂಡ ವಿಸಿಟ್ ಮಾಡ್ಬೋದು. ಲೊಕೇಶನ್ ಡಿಸ್ಕ್ರಿಪ್ಷನ್ ಇದೆ, ಒಂದ್ಸಾರಿ ವಿಸಿಟ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ಮೊದಲಿಗೆ ಈ ಒಂದು ಮುರ್ಕಟ್ಟಿ ಗ್ರಾಮದ ಬಗ್ಗೆ ಹೇಳ್ಬೇಕಂದ್ರೆ, ಮುರ್ಕಟ್ಟಿ ಗ್ರಾಮವು ಧಾರವಾಡದ ಒಂದು ವಿಶೇಷವಾದ ಗ್ರಾಮವಾಗಿದ್ದು, ಹಾಗೆ ಈ ಒಂದು ಮುರ್ಕಟ್ಟಿ ಗ್ರಾಮವು ಧಾರವಾಡದಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿಯಾಗಿ ಈ ಒಂದು ಮುರ್ಕಟ್ಟಿ ಗ್ರಾಮವು ಅಭಿವೃದ್ಧಿ ಹೊಂದ್ತಾ ಇರೋ ಗ್ರಾಮವಾಗಿದ್ದು, ಹಾಗೆ ಈ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಇನ್ನೂ ಕೆಲವು ಸರ್ಕಾರದಿಂದ ಈ ಒಂದು ಗ್ರಾಮಕ್ಕೆ ಸವಲತ್ತುಗಳು ದೊರಕಬೇಕಾಗಿದೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮದ ಗ್ರಾಮ ಪಂಚಾಯತವು ಒಂದು ವ್ಯವಸ್ಥಾತ್ಮಕವಾದ ಆಡಳಿತ ವ್ಯವಸ್ಥೆಯನ್ನು ನಡೆಸಿಕೊಂಡು ಬರುತ್ತಿದೆ. ಅದೇ ರೀತಿಯಾಗಿ ಈ ಒಂದು ಮುರ್ಕಟ್ಟಿ ಗ್ರಾಮದ ಸಾರಿಗೆ ವ್ಯವಸ್ಥೆ ಇನ್ನೂ ಅಭಿವೃದ್ಧಿ ಹೊಂದಬೇಕಾಗಿದೆ. ಮುರ್ಕಟ್ಟಿ ಗ್ರಾಮದ ಸಾರಿಗೆ ವ್ಯವಸ್ಥೆಯಲ್ಲಿ ಇದು ಆಂತರಿಕ ರಸ್ತೆ ಸಂಪರ್ಕ ಮತ್ತು ಸಾರ್ವಜನಿಕ ಸಾರಿಗೆಯನ್ನು ಹೊಂದಿದ್ದರೂ ಇದು ಹತ್ತಿರದ ಪ್ರಮುಖ ರೈಲು ನಿಲ್ದಾಣದಿಂದ ಹತ್ತು ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿದೆ. ಹಾಗೆ ಈ ಮುರ್ಕಟ್ಟಿ ಗ್ರಾಮದ ಆಕರ್ಷಣೆ ಎಂದರೆ ಇಲ್ಲಿರುವ ದೇವಸ್ಥಾನ ಮತ್ತು ಇಲ್ಲಿರುವ ಮುರ್ಕಟ್ಟಿಯ ಕೆರೆ, ಮುರ್ಕಟ್ಟಿಯ ಪ್ರಾಕೃತಿಕ ಸೌಂದರ್ಯ, ಅದೇ ರೀತಿಯಾಗಿ ಒಂದು ಸುಂದರ ಹಳ್ಳಿ ಜೀವನ ಇಲ್ಲಿ ಪ್ರಮುಖವಾದ ಆಕರ್ಷಣೆಯಾಗಿದೆ. ಹಾಗೆ ಈ ಮುರ್ಕಟ್ಟಿ ಗ್ರಾಮದ ಜನಸಂಖ್ಯೆ ನೋಡಿದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ಒಂದು ಜನಗಣತಿಯ ಪ್ರಕಾರ ಇಲ್ಲಿ ಒಟ್ಟು ಒಟ್ಟು ಜನಸಂಖ್ಯೆ ಒಂದ್ ಸಾವಿರದ ನಲವತ್ತಾರು ಜನಸಂಖ್ಯೆ ಹೊಂದಿದ್ದು, ಅದರಲ್ಲಿ ಪುರುಷರು ಐದ್ನೂರ ನಲವತ್ತೊಂದು ಹಾಗೂ ಮಹಿಳೆಯರು ಐದ್ನೂರ ಐದು ಇದ್ದು, ಅದರಲ್ಲಿ ಒಂದರಿಂದ ಆರು ವರ್ಷದ ಮಕ್ಕಳು ನೂರ ಐವತ್ತೊಂಬತ್ತು ಮಕ್ಕಳಿದ್ದರು. ಅದೇ ರೀತಿಯಾಗಿ ಯಾ ಅಲ್ಲಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಈ ಮುರ್ಕಟ್ಟಿ ಗ್ರಾಮದಲ್ಲಿ ಎರಡ್ ನೂರ ಹದಿನೆಂಟು ಮನೆಗಳನ್ನು ಈ ಒಂದು ಗ್ರಾಮ ಹೊಂದಿತ್ತು. ಇದು ನಮಗೆ ಮುರ್ಕಟ್ಟಿ ಗ್ರಾಮದ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ಒಂದು ಜನಗಣತಿ ಪ್ರಕಾರ ತಿಳಿದು ಬರುತ್ತದೆ. ಹಾಗೆ ಈ ಮುರ್ಕಟ್ಟಿ ಗ್ರಾಮದ ಹತ್ತಿರ ದೇವರ ಹುಬ್ಬಳ್ಳಿ ಶ್ರೀ ನಾಗಭೂಷಣ ಸ್ವಾಮಿ ಮಠದಂತಹ ಧಾರ್ಮಿಕ ಸ್ಥಳಗಳನ್ನು ಈ ಮುರ್ಕಟ್ಟಿ ಗ್ರಾಮ ಹೊಂದಿದೆ. ಹಾಗೆ ಈ ಒಂದು ಮುರ್ಕಟ್ಟಿ ಗ್ರಾಮದಲ್ಲಿ ಗ್ರಾಮದ ಒಂದು ಮಧ್ಯದಲ್ಲಿ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ ಕೂಡ ಇದೆ.
ನಾವು ಈ ಒಂದು ಮುರಕಟ್ಟಿ ಗ್ರಾಮವನ್ನು ವಿಸಿಟ್ ಮಾಡಿದಾಗ ಇಲ್ಲಿನ ಒಂದು ಗ್ರಾಮದ ಹಿರಿಯ ಗ್ರಾಮಸ್ಥರು ನಮಗೆ ಒಂದು ವಿಷಯವನ್ನು ಹೇಳಿದರು. ಅದು ಏನೆಂದರೆ, ಈ ಫೆಬ್ರವರಿ ಹದಿನಾರರಿಂದ ಈ ತಿಂಗಳಿನಿಂದ ಮೂರು ತಿಂಗಳ ಹಿಂದೆ ಈ ಒಂದು ಊರಿನ ಗ್ರಾಮ ಈ ಊರಿನ ಗ್ರಾಮದಲ್ಲಿ ಇರುವ ಒಂದು ದೇವಸ್ಥಾನದಲ್ಲಿ ಕಳ್ಳತನವಾಗಿತ್ತು. ಅದರಲ್ಲಿ ಈ ಊರಿನ ದೇವಸ್ಥಾನದ ದೇವರ ಒಂದು ಒಡವೆ ಆಭರಣವನ್ನು ಕಳ್ಳತನ ಮಾಡಿದ್ದರು. ಪೊಲೀಸರಿಗೆ ಸೂಚನೆ ಕೊಟ್ಟು ಕಂಪ್ಲೀಟ್ ಆದರೂ ಆದರೂ ಇನ್ನೂವರೆಗೆ ಆ ಒಡವೆಗಳು ಈ ಒಂದು ಗ್ರಾಮಕ್ಕೆ ದೊರಕಿಲ್ಲ ಅನ್ನೋ ಒಂದು ಮಾತನ್ನು ಈ ಒಂದು ಮುರಕಟ್ಟಿ ಗ್ರಾಮದ ಹಿರಿಯ ಗ್ರಾಮಸ್ಥರು ನಮಗೆ ಈ ವಿಷಯವನ್ನು ತಿಳಿಸಿದರು. ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿದಾಗ ಈ ಗ್ರಾಮದಲ್ಲಿ ಮುಖ್ಯವಾಗಿ ನೋಡಬಹುದಾದ ಆಕರ್ಷಣೆ ಅಂದರೆ ಇಲ್ಲಿರುವ ಒಂದು ದೇವಸ್ಥಾನ, ಹಾಗೆ ಇಲ್ಲಿರುವ ಹಳ್ಳಿ ಜೀವನ ಮತ್ತು ಮುರಕಟ್ಟಿ ಗ್ರಾಮದ ಒಂದು ಕೆರೆಯನ್ನು ನೀವು ನೋಡಬಹುದು. ಹಾಗೆ ಸುತ್ತಲೂ ಪ್ರಾಕೃತಿಕ ಸೌಂದರ್ಯದಿಂದ ಈ ಒಂದು ಮುರಕಟ್ಟಿ ಗ್ರಾಮ ಹೊಂದಿದೆ.
ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಮ್ಮ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.